ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ನಾಲ್ಕನೇ ತರಗತಿ ಇಂಗ್ಲಿಷ್ಗೆ ಸಂಬಂಧಪಟ್ಟಂತೆ CCE analysis ಮಾಡಲಿಕ್ಕೆ ಈ ಒಂದು ನಮೂನೆಯನ್ನ ಸಿದ್ಧಪಡಿಸಿದ್ದೀನಿ, ಖಾಲಿ ನಮೂನೆಯನ್ನ. ಇದರಲ್ಲಿ ನಾವು ಪ್ರತಿ ಒಂದು ಯೂನಿಟ್ನಲ್ಲಿ ಬರ್ತಕ್ಕಂಥ ಲೆಸನ್ಗಳು ಏನು ಬರ್ತವೆ, ಅದು FA ವಾರು, FA 1, FA 2ದು. ಇದು FA 2ನಲ್ಲಿ ಬರ್ತಕ್ಕಂಥ ಘಟಕಗಳನ್ನ ತೆಗೆದುಕೊಂಡಿದ್ದೀನಿ. ಅಂದ್ರೆ ಮೌಲ್ಯಾಂಕನ ಒಂದು ಅದು ಸುತ್ತೋಲೆ ಏನು ಕೊಟ್ಟಿದ್ದಾರೆ, ಆ ಸುತ್ತೋಲೆಯಲ್ಲಿ ಕೊಟ್ಟಿರ್ತಕ್ಕಂಥ 25%ರಷ್ಟು FAಗೆ, 50%ರಷ್ಟು SAಗೆ ಬೇಕಾಗಂತ ಘಟಕಗಳನ್ನ ತೆಗೆದುಕೋಬೇಕು. ಮತ್ತೆ ಇಲ್ಲಿ ಮಕ್ಕಳ ಹೆಸರನ್ನ ಬರೀತಕ್ಕಂಥದ್ದು. ಮಕ್ಕಳ ಹೆಸರು ಬರೆದಾದ್ಮೇಲೆ ಅವರಿಗೆ ಇಲ್ಲಿ ಚಟುವಟಿಕೆಗಳು ಏನಿದೆ, ಈ ಚಟುವಟಿಕೆಗಳನ್ನ ಇಲ್ಲಿ ಯೂನಿಟ್ ಟೆಸ್ಟ್, ಹೋಮ್ವರ್ಕ್ಗೆ 5 ಅಂಕಗಳು, ಪ್ರಾಜೆಕ್ಟ್ಗೆ 5 ಅಂಕಗಳು, ಟೆಕ್ಸ್ಟ್ ಬುಕ್ ಆಕ್ಟಿವಿಟೀಸ್ಗೆ 5 ಅಂಕಗಳು, ಟೋಟಲ್ 20ಕ್ಕೆ ಒಂದು ಯೂನಿಟ್ನಲ್ಲಿ ತೆಗೆದುಕೊಳ್ತಕ್ಕಂಥದ್ದು. ಆನಂತರ ಟೋಟಲ್ ಇಲ್ಲಿ ಯಾವ ಒಂದು FA 4ನಲ್ಲಿ ಒಂದರಲ್ಲಿ ಬರ್ತಕ್ಕಂಥ ಟೋಟಲ್ 60 ಅಂಕಗಳನ್ನ ತೆಗೆದುಕೊಂಡು ಅದನ್ನ 15ಕ್ಕೆ ರೆಡ್ಯೂಸ್ ಮಾಡಿ ಗ್ರೇಡನ್ನು ಹಾಕ್ತಕ್ಕಂಥದ್ದು. ಇಲ್ಲಿ ಮಕ್ಕಳ ಒಂದು ಅಂಕಗಳನ್ನ ಮತ್ತೆ ಮಕ್ಕಳ ಹೆಸರನ್ನ ಬರ್ಕೊಂಡ್ರೆ ಈ ನಮೂನೆ ನಮಗೆ ಬಹಳಷ್ಟು ಸುಲಭ, ಕೆಲಸ ಸುಲಭ ಆಗುತ್ತೆ ಅನ್ನೋದು ಒಂದು ಉದ್ದೇಶದಿಂದ ಇದನ್ನ ಮಾಡಿದ್ದೀನಿ. SA 1, SA 2ದು ಅದೇ ರೀತಿಯಾಗಿ ಮಾಡ್ತಕ್ಕಂಥದ್ದು. ಸೊ ಇದೇ ಒಂದು ವಿಚಾರವನ್ನ ಈ ಒಂದು PDFನ ನನ್ನ ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಡ್ರೈವ್ ಲಿಂಕಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಇದನ್ನ ತಮಗೆ ಅವಶ್ಯಕತೆ ಇದ್ರೆ ಬಳಕೆ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತ, ಇದೇ ವಿಚಾರವಾಗಿ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you, thank you.